ಏನು ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ನಮ್ಮ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಮನೋಜ್ ಇರ್ಬೋದು, ಆನಂದರವರು ಇರ್ಬೋದು, ಹಲವಾರು ನೇತೃತ್ವದಲ್ಲಿ ಮತ್ತು ಅದೇ ರೀತಿಯಾಗಿ ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ರಾಜು ಪವಾರ್ ಇರ್ಬೋದು, ಹುಕ್ಕೇರಿ ತಾಲೂಕಾ ಅಧ್ಯಕ್ಷರಾಗಿಂಥ ಸಂಜು ಅವರು ಇರ್ಬೋದು, ಇವರೆಲ್ಲರ ನೇತೃತ್ವದಲ್ಲಿ ಇದೇ ಬರ್ತಕ್ಕಂಥ ಡಿಸೆಂಬರ್ ನಾಲ್ಕನೇ ತಾರೀಕು ಕರಗಾಂವ್ ಏತ್ ನೀರಾವರಿ ಮತ್ತು ಹನುಮಾನ್ ಏತ್ ನೀರಾವರಿ ಎರಡು ಯೋಜನೆ ಇವತ್ತು ನಾಗರಮುನ್ನೋಳಿ ಇರ್ಬೋದು ಮತ್ತು ಕರೋಶಿ ಭಾಗದ ಎರಡು ಸುಮಾರು ಹದಿನೈದು ಹಳ್ಳಿ ಮತ್ತು ಕೆಲವು ಇನ್ನೂ ಹಳ್ಳಿಗಳು ಕೂಡ ಎರಡು ಎರಡು ನೀರಾವರಿ ಕೂಡ ಸುಮಾರು ಯೋಜನೆ ಇದೆ. ಇದು ಯೋಜನೆ ಸುಮಾರು ಮೂವತ್ತು ನಲವತ್ತು ವರ್ಷ ರೀ, ಮೂವತ್ತ್ಮೂರು ಹಳ್ಳಿಗಳು ಮೂವತ್ತ್ಮೂರು ಹಳ್ಳಿಗಳು ಟೋಟಲ್ ಯೋಜನೆ.
ಮೂವತ್ತ್ಮೂರು ಹಳ್ಳಿ ರೀ.
ಇದು ಸುಮಾರು ಇಪ್ಪತ್ತು ಮೂವತ್ತು ವರ್ಷ ಅಂದ್ರೆ ಇವ್ರು ರಾಜಕಾಲಕ್ಕೆ ಇರ್ತದ ಹಿಂಗೆ ಹೇಳ್ಕೊತದಾರ. ಕರಗಾಂವ ಏತ್ ನೀರಾವರಿ, ಹನುಮಾನ ಏತ್ ನೀರಾವರಿ ಎಲ್ಲರೂ ಬರ್ತಾರೋ. ಐಹೊಳೆ ಸಾಹೇಬ್ ಇದ್ದಾವ ಬಹುಶಃ ಒಂದು ಐದೆರಡು ಏಳೆಂಟು ಸಲ ಬರೀ ಪೂಜೆನ ಮಾಡಿದಾನ. ಐಹೊಳೆ ಸಾಹೇಬ್ ಮಾಡ್ತಾನೋ, ಕಾಂಗ್ರೆಸ್ದವ್ರು ಬಂದು ಮತ್ತು ಅವರು ಪೂಜೆನ ಮಾಡ್ತಾರೋ. ಆದರೂ ಕೂಡ ಇನ್ನೂ ಕೂಡ ಒಂದು ಪೈಪ್ ಕೂಡ ಕೂತಿಲ್ಲ, ಯಾವುದು ಕೂಡ ಅಲ್ಲಿ ಯೋಜನೆ ಸ್ಯಾಂಕ್ಷನ್ ಆಗಿಲ್ಲ. ಮತ್ತು ಬರೀ ಅದಕ್ಕೆ ಕರಗಾಂವ ಏತ್ ನೀರಾವರಿಗೆ ಐದುನೂರು ಕೋಟಿ, ಹನುಮಾನ ಏತ್ ನೀರಾವರಿಗೆ ಮೂರುವರೆ ನೂರು ಕೋಟಿ ರೂಪಾಯಿ. ಬರೇ ಸರ್ಕಾರ ಮತ್ತು ಇಲ್ಲಿರ್ತಕ್ಕಂಥ ಆಡಳಿತ ಬರೇ ಪ್ರಣಾಳಿಕೆ ಹೇಳಿಕೆ ಅಂದ್ರೆ ಇವತ್ತು ರೈತರಿಗೆ ಏನೂ ಕೂಡ ನೀರು ಮುಟ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಇವತ್ತು ಬೇಜಾರಾಕೈತಿ. ಎಪ್ಪತ್ತೊಂಬತ್ತು ವರ್ಷ ಆತು ಸ್ವತಂತ್ರ ಪೂರ್ವಕ್ಕಿಂತ ಮುಂಚೆ ಬ್ರಿಟಿಷರು ಕಾಡ್ರು, ಈಗ ಎಪ್ಪತ್ತೊಂಬತ್ತು ವರ್ಷ ಆತು ಇದು ಅಧಿಕಾರದಾಗ ಬಂದಿರತಕ್ಕಂಥವ್ರು ಏನಾರೇ ಮಾಡ್ತಾರಪ್ಪ ಅಂತೇಳಿ ನಾವೆಲ್ಲ ಇವ್ರಿಗೆ ಬಟ್ ನೋವಾಗುವಂಗೆ ಓಟ್ ಹಾಕಿದ್ವು ಓಟ್ ಹಾಕಿದ್ವು ಅಧಿಕಾರ ಕಳಿಸಿದ್ವು. ಬರೀ ಪೂಜಾ ಮಾಡೋದಂದ್ರೆ ಅದೇನಾಯ್ತು? ನಾಚಿಕೆ ಬರುವ ಅಭಿಮಾನ ನಿಮಗೆ ಬರೋದಿಲ್ಲ. ಏನು ಹೊಟ್ಟಿಗೆ ಊಟ ಮಾಡ್ತಿರೋ ಇಲ್ಲ ನಿಮ್ಗೆ ಯಾಕೆ ಯಾರೋದು ಐತಿಲ್ಲ? ಇಬ್ಬರು ಶಾಸಕರದಿರಿ, ಗಣೇಶ್ ಹುಕ್ಕೇರಿ ಸಾಹೇಬ್ ಇರ್ಬೋದು, ನಮ್ಮ ಐಹೊಳೆ ಸಾಹೇಬ್ ಇರ್ಬೋದು. ಮತದಾನವನ್ನು ಜನ ಮಾಡಿದರು. ಇಲ್ಲಿ ತಾವು ಯಾಕೆ ಯಾವ ಹೋರಾಟ ಮಾಡಿದ್ರಿ ನೀವು? ಯಾವ ಹೋರಾಟ ಮಾಡಿ ಯಾಕೆ ಕರಗಾಂವ ಏತ್ ನೀರಾವರಿ ಹತ್ತು ವರ್ಷದಿಂದ ಕಂಪ್ಲೀಟ್ ಆಗಿಬಿತ್ತು ಆಗ್ಬೇಕಾಗಿತ್ತು. ಹತ್ತು ವರ್ಷದಿಂದ ಅಲ್ಲಿ ಇವತ್ತು ಐವತ್ತು ಅರವತ್ತು ಸಾವಿರ ಕುಟುಂಬಗಳು, ಅರವತ್ತೈದು ಸುಮಾರು ಅರವತ್ತೈದರ ಎಪ್ಪತ್ತು ಸಾವಿರ ಕುಟುಂಬಗಳು ಇವತ್ತೆಲ್ಲ ಬೀದಿ ಒಳಗೆ ಬಂದಾವ. ಇವತ್ತು ಸಾಕಷ್ಟೆಲ್ಲ ಕೂಡ ವಾಣಿಜ್ಯ ಬೆಳೆಗಳು ನಾವು ಕಬ್ಬ ಗಿಬ್ಬ ಇವತ್ತು ನೀರಾವರಿ ಮಾಡ್ಕೊಂಡು ಎಲ್ಲ ಕಡೆ ಎಲ್ಲ ಕಡೆ ಭಾಗದಾಗ ಅದಾರು. ಇಲ್ಲಿ ಇವ್ರಿಗೆ ಇನ್ನೂ ನೀರಾವರಿ ಆಗಿಲ್ಲಪ್ಪ ಅಂತಂದ್ರೆ ಈ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನಮ್ಮ ಜಿಲ್ಲಾ ಉಸ್ತುವಾರಿ ಇರ್ಬೋದು, ತಮಗ ನಾಚಿಕೆ ಅಭಿಮಾನ ಏನಾದರೂ ಐತಿಲ್ಲೋ? ಈ ಭಾಗದ ಎಂ ಪಿ ಅವರು ಕೂಡ ಇದ್ರ ಬದಲು ಗಂಭೀರತೆ ಬೇಕು. ಅದಕ್ಕಾಗಿ ಇದೇ ಬರ್ತಕ್ಕಂಥ ನಾಲ್ಕನೇ ತಾರೀಕು ನಾವು ಸುಮಾರು ಒಂದು ಐವತ್ತು ಸಾವಿರ ಜನ ಕರಗಾಂವ ಏತ್ ನೀರಾವರಿ ಇರ್ಬೋದು, ಹನುಮಾನ ಏತ್ ನೀರಾವರಿ ಇರ್ಬೋದು, ರೈತರು ಸೇರಬೇಕು. ಅವತ್ತೆಲ್ಲ ಶಾಲೆಗಳನ್ನ ಸ್ಕೂಲ್ಗಳನ್ನ ಸಂಪೂರ್ಣ ಬಂದ್ ಮಾಡಬೇಕು. ಇಡೀ ನನ್ನ ರೈತ ತಾಯಂದಿರು, ರೈತರ ಮಕ್ಕಳು ಪಕ್ಷಾತೀತವಾಗಿ ಇವತ್ತು ನಮ್ಮ ಶಶಿಕಾಂತ್ ಗುರೂಜಿಯವರ ನೇತೃತ್ವದಾಗ ನಾವು ಇವತ್ತೊಂದು ಐವತ್ತು ಅರವತ್ತು ಸಾವಿರ ಜನ ಸೇರ್ಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ನಿರ್ಣಯ ಮಾಡಿದ್ದೀವಿ. ಆ ಕಾರಣಕ್ಕಾಗಿ ಜಿಲ್ಲಾಧಿಕಾರಿ ಇರ್ಬೋದು, ಜಿಲ್ಲೆಯ ನಮ್ಮ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಇರ್ಬೋದು, ನೀರಾವರಿ ಚೀಫ್ ಇಂಜಿನಿಯರ್ ಇರ್ಬೋದು, ಮತ್ತು ಇದು ಇಲ್ಲಿವರೆಗೆ ಯಾರ ಕಾಂಟ್ಯಾಕ್ಟನ್ನು ನೂರಾರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಆಗೈತಿ, ಟೆಂಡರ್ ಆಗೈತಿ, ಅದಾಗೈತಿ, ಏನು ಬೋಗಸ್ ಹೇಳಿಕೆ ಐತಿ, ಆ ಟೆಂಡರ್ ಪ್ರಕ್ರಿಯೆ ಕೂಡ ಅವರೆಲ್ಲ ಡಿಪಾರ್ಟ್ಮೆಂಟ್ ಅವತ್ತು ಇರಲೇಬೇಕು. ನಾವು ಸರಿಯಾಗಿ ಸರಿಯಾಗಿ ಹತ್ತು ಹನ್ನೊಂದು ಗಂಟೆಕಂದ್ರೆ ನಾವೆಲ್ಲ ಸೇರ್ತು ಜನ. ನೀವೆಲ್ಲ ಹನ್ನೆರಡು ಗಂಟೆಕಂದ್ರೆ ಅಲ್ಲಿ ಬಂದು ನಮ್ಕ ಮುಂಚೆ ನಿಲ್ ನಿಂತ್ಕೋಬೇಕು, ನಿಮ್ಮ ಜವಾಬ್ದಾರಿ ಐತಿ. ಈ ಎರಡು ಭಾಗದ ಶಾಸಕರು ಕೂಡ ಐಹೊಳೆ ಸಾಹೇಬ್ ಇರ್ಬೋದು, ಗಣೇಶ್ ಹುಕ್ಕೇರಿ ಇರ್ಬೋದು, ನಮ್ಮ ಎಂ ಪಿ ಅವರು ಅವರು ಕೂಡ ಬಂದ ಅಲ್ಲಿ ಬಂದು ನಾವು ಬರೋಕ್ಕಿಂತ ಮುಂಚೆ ಬಂದು ನೀವು ನಿಂತ್ಕೊಂಡ ಆ ಸಮಸ್ಯೆ ಬದಲು ಗಂಭೀರವಾಗಿ ಚರ್ಚೆ ಮಾಡಿ, ಆ ಬರೀ ನಾವಲ್ಲಿ ನೀವು ಹೇಳಿಕೆಗೆ ಕೇಳಿಕೆಗೆ ಬರಾಕ್ ಬರತ್ತಿಲ್ಲ, ಆ ಪ್ರಾಜೆಕ್ಟ್ದ ಟೋಟಲ್ ಐದುನೂರು ಕೋಟಿ ರೂಪಾಯಿದ ಬಜೆಟ್ ತೊಗೊಂಬರ್ಬೇಕು, ಆಚೆ ಕಡೆ ಮೂರುವರೆ ನೂರು ಕೋಟಿ ರೂಪಾಯಿದ ಎಸ್ಟಿಮೇಟ್ ತೊಗೊಂಬರ್ಬೇಕು. ನಮಗೆ ಎಸ್ಟಿಮೇಟ್ ತೊಗೊಂಡು ಏನು ಕೆಲಸ ಮಾಡಿರಿ, ಇನ್ನು ಎರಡು ದಿವ್ಸನಾಗ ಕೆಲಸ ಬಗೆಹರಿಸ್ತೀರಿ, ಏನು ಎರಡು ದಿವ್ಸನಾಗ ಬಗೆಹರಿಸ್ತಿರೋ, ಹತ್ತು ದಿವ್ಸನಾಗ ಬಗೆಹರಿಸ್ತಿರೋ ಏನು ಅನ್ನೋ ಅಂಥದನ್ನ ನಿಖರವಾಗಿ ಮಾಡ್ಕೊಂಡು ಹೋಗಕ್ಕಾಗಿ ನಾವು ಸುಮಾರು ಐವತ್ತು ಸಾವಿರ ಜನ ಬರತ್ತು. ನೀವೇನಾದರೂ ಉಡಾಪೆತನ ಮಾಡಿ ಏ ಇವ್ರು ಸೊಬಗು ಹೇಳಿ ಹೋಗ್ತಾರಲ್ಲ, ನಮ್ಮ ಮನ್ಯಾಗ ಸಣ್ಣ ಮಕ್ಕಳನ್ನ ಕೂಡ ಕರ್ಕೊಂಬರತ್ತು, ನಮಗೆ ನೀರು ಬೇಕು, ಮಾಡ್ಲೇಬೇಕು. ಹತ್ತತ್ತು ವರ್ಷ ಇಪ್ಪತ್ತು ವರ್ಷ ಸುಳ್ಳು ಹೇಳಕ ಇದೇನ ಹಿಟ್ಲರ್ ಆಡಳಿತ ಅಲ್ಲ, ಇದು ಪ್ರಜಾಪ್ರಭುತ್ವತೆ. ಈ ಪ್ರಜಾಪ್ರಭುತ್ವವನ್ನ ಇವತ್ತು ಸರಿ ದಾರಿಗೆ ತರ್ತಕ್ಕಂಥದ್ದು ನಮ್ಮದು ಕೂಡ ಜವಾಬ್ದಾರಿ ಐತಿ, ರೈತರದು, ಜನಸಾಮಾನ್ಯರ ಜವಾಬ್ದಾರಿ ಐತಿ. ನಾವು ಪ್ರಜೆಗಳದು ಇಲ್ಲಿ, ನಾವು ಕೂಡ ಇವತ್ತು ಸಂಘಟನೆ ಒಳಗೆ ಜವಾಬ್ದಾರಿ ವ್ಯಕ್ತಿಗಳದು. ಇದನ್ನೆಲ್ಲ ನಮಗೆ ನೋಡ್ಲಿಕ್ಕೆ ನಿಮ್ಮ ಅನ್ಯಾಯನ ನೋಡಕ್ ಆಗ್ತಾ ಇರಲಿಲ್ಲ. ತಾವು ತಕ್ಷಣ ಜಿಲ್ಲಾಡಳಿತ ಎಚ್ಚೊತ್ತ, ಇವತ್ತು ಶಾಸಕರು ಎಚ್ಚೊತ್ತ, ಚೀಫ್ ಇಂಜಿನಿಯರ್ ಎಚ್ಚೊತ್ತ, ಇವತ್ತು ಡಿ ಕೆ ಶಿವಕುಮಾರ್ ಇವತ್ತೇನ ತಾವು ಕುರ್ಚಿಗಾಗಿ ಅಧಿಕಾರಕ್ಕಾಗಿ ಬಡದಾಡತ್ತೀರಿ. ಕರಗಾಂವ ಏತ್ ನೀರಾವರಿ ಹತ್ತು ವರ್ಷ ಆತು, ಈ ನೀರಾವರಿ ಚಾಲು ಆಗಿಲ್ಲ, ಹನುಮಾನ್ ನೀರಾವರಿ ಚಾಲು ಆಗಿಲ್ಲ. ಈ ಕುಟುಂಬಗಳ ಅರವತ್ತು ಸಾವಿರ ಅರವತ್ತೈದು ಸಾವಿರ ಕುಟುಂಬಗಳು ಬೀದಿ ಒಳಗದಾವು. ಡಿ ಕೆ ಶಿವಕುಮಾರ್ ಸಾಹೇಬ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ಇದಕ್ಕೆ ಗಮನ ಹರಿಸ್ರಿ. ಹಿರಿಯರಾಗಿರ್ತಕ್ಕಂಥ ನಮ್ಮ ಪ್ರಕಾಶ್ ಹುಕ್ಕೇರಿ ಸಾಹೇಬರು ಕೂಡ ಈ ಅಧಿಕಾರನ ಕೊಟ್ಟಿರ್ತಕ್ಕಂಥ ಜನ, ಈ ಚಿಕ್ಕೋಡಿ ಭಾಗದ ಜನ ನಿಮಗೆ ಅಧಿಕಾರನ ಕೊಡ್ತಾರ. ಮತ್ತು ಬಿಜೆಪಿ ಶಾಸಕರು ಐಹೊಳೆ ಸಾಹೇಬ್, ಬರೇ ಏನಾರ ಒಂದು ಹೇಳಿ ಸೊಬಗು ಹೇಳ್ರಿ, ನಾವು ಯಾರೂ ಬಿಡೋರಿಲ್ಲ ಇಲ್ಲಿ. ಕಡ್ಡಾಯವಾಗಿ ತಾವು ಬಂದ ನಾಲ್ಕನೇ ತಾರೀಕ ಐವತ್ತು ಅರವತ್ತು ಸಾವಿರ ಜನ ಸೇರಾತು. ಇಡೀ ಬೆಳಗಾವಿ ಜಿಲ್ಲೆಯಿಂದ ಎಲ್ಲ ನಮ್ಮ ಜಿಲ್ಲೆಯ ಮುಖಂಡರು, ತಾಲೂಕಿನ ಅಧ್ಯಕ್ಷರು, ತಾಲೂಕಾ ಮುಖಂಡರು ಕೂಡ ಸಾವಿರಾರು ಸಂಖ್ಯೆಯೊಳಗ ಎಲ್ಲ ರೈತರ ಮುಖಂಡರು ಕೂಡ ಅಲ್ಲಿ ಭಾಗವಹಿಸತ್ತಾರ. ತಾವು ಮಾಡಲೇಬೇಕು. ಯಾವ ಕಾರಣಕ್ಕೂ ಆ ಉಡಾಪೆತನ ಮಾಡೋದು ಸುಳ್ಳಂತೂ ಕೇಳೋರಲ್ಲ ನಾವೀಗ, ಕರೆ ಹೇಳ್ಬೇಕು. ಎಷ್ಟು ದಿನದಾಗ ಬಗೆಹರಿಸ್ತೀರಿ, ತಿಂಗಳಲ್ಲ ಎಷ್ಟು ದಿನದಾಗ ಬಗೆಹರಿಸ್ತೀರಿ ಬೇಕಾಗೈತೆ.
ಎಷ್ಟು ವರ್ಷದ ಕಾಯುದು? ಮೂವತ್ತು ನಲ್ವತ್ತು ವರ್ಷದ ಬರೀ ಕರಗಾಂವ ಏತ್ ನೀರಾವರಿ, ಕರಗಾಂವ ಏತ್ ನೀರಾವರಿ. ಇವತ್ತು ಬೆಳಕೂಡ, ಆ ನಾಗರ್ ಮುನ್ನೋಳಿ, ಆ ಕಡೆ ಬಂಬಲ್ವಾಡ, ಇವತ್ತ ಪಾಪ ಅಲ್ಲಿ ಉಮ್ರಾಣಿ ಕುಡ್ಲಿಕ್ಕೆ ನೀರಿಲ್ಲ ಅವರಿಗೆ. ಕುಡಿಯಾಕ ಟ್ಯಾಂಕರ್ ಮುಖಾಂತರ ವರ್ಷ ವರ್ಷ ಸುಮಾರು ಹತ್ತು ಸಾವಿರ ಐವತ್ತು ಸಾವಿರ ಟ್ಯಾಂಕರ್ ನೀರು ಹಾಕ್ತಾರ. ನಾಚಿಕೆ ಬರೋದಿಲ್ಲ ನಿಮಗೆಲ್ಲ? ಏನ್ ಏನ್ ಮಾಡತ್ತೀರಿ ನೀವು? ಸರ್ಕಾರ ಏನು ಬರೇ ಈ ಶಾಸಕರ ಮತ್ತು ಅಧಿಕಾರಿಗಳು ಕೂಡಿ ಬರೀ ಏನು ಟೈಮ್ ಪಾಸ್ ಲೂಟಿ ಮಾಡತ್ತೀರಿ, ರೈತರ ಮೇಲೆ ಗೋರಿ ಮೇಲೆ ರಾಜಕಾರಣ ಮಾಡತ್ತೀರಿ. ನಿಮಗೆ ನಾಚಿಕೆ ಅವರು ಅಭಿಮಾನ ಇತ್ತಂದ್ರ ನೀವೆಲ್ಲ ರೆಡಿ ಮಾಡ್ಕೊಂಡ ಡಿಸೆಂಬರ್ ನಾಲ್ಕನೇ ತಾರೀಕು ಸರಿಯಾಗಿ ಹನ್ನೊಂದು ಗಂಟೆಗೆ ತಾವೆಲ್ಲ ಭಾಗವಹಿಸ್ಬೇಕು. ಜಿಲ್ಲಾಧಿಕಾರಿ ಮತ್ತು ಇಲ್ಲಿ ಜಿಲ್ಲೆ ಇರ್ತಕ್ಕಂಥ ಈ ಚಿಕ್ಕೋಡಿ ತಾಲೂಕಿನ ಎ ಸಿ ಅವರು ಸಂಪಗಾವಿ ಸಾಹೇಬ್ರ ತಾವು ಕೂಡ ಗಂಭೀರವಾಗಿ ಇದನ್ನು ಪರಿಗಣಿಸಿ ಸಂಬಂಧಪಟ್ಟ ನಮ್ಮ ಡಿ ಎಸ್ ಪಿ ಸಾಹೇಬ್ರು ಇರ್ಬೋದು, ಎಲ್ಲ ಪೊಲೀಸ್ ಇಲಾಖೆ ತಾವು ಎಚ್ಚೊತ್ತ ಹಂಡ್ರೆಡ್ ಪರ್ಸೆಂಟ್ ನಾವು ಬಂದೂಪ ಅಂದ್ರೆ ಹೋಗವ್ರಲ್ಲ, ರಾತ್ರಿ ರಾತ್ರಿ ಬಾರ ಆಗಲಿ ಮರುದಿವಸ ಆಗಲಿ ಕುತ್ತ ಬಿಡ್ಬೇಕಂತೇಳಿ ನಿರ್ಣಯ ಮಾಡಿದ್ವು. ಅದಕ್ಕೆ ತಾವ ಗಮನ ಹರಿಸ್ರಿ. ತಾವೇನಾರು ಗೊತ್ತೈತಿ ನಿಮಗೆಲ್ಲ, ಗುರ್ಲಾಪುರ ಹೋರಾಟ ಗೊತ್ತೈತಿ. ಅಲ್ಲಿ ಗುರ್ಲಾಪುರದಾಗ ಕೂತ ಕಬ್ಬಿಣ ಬಿಲ್ಲು ಅಲ್ಲೇ ಫಿಕ್ಸ್ ಮಾಡಿದ್ವು, ಸರ್ಕಾರನೂ ಅಲ್ಲೇ ಕರೆಸಿದ್ವು. ಅದಕ್ಕಾಗಿ ಅವತ್ತು ಜಿಲ್ಲಾ ಉಸ್ತುವಾರಿ ಅವರು ಕೂಡ ಬರ್ಬೇಕ. ಜಿಲ್ಲಾ ಉಸ್ತುವಾರಿ ಅವ್ರದ್ದು ಜವಾಬ್ದಾರಿ ಐತಿ, ಈ ಜಿಲ್ಲೆಯ ಜವಾಬ್ದಾರಿ ಐತಿ, ಅವರು ಕೂಡ ಬರಬೇಕು, ಎಂ ಪಿ ಅವರು ಬರಬೇಕು, ಈ ಶಾಸಕರು ಬರಬೇಕು, ಜಿಲ್ಲಾ ಅಧಿಕಾರಿಗಳು ಕೂಡ ಅಲ್ಲಿ ಭಾಗವಹಿಸ್ಬೇಕು, ಎಸ್ ಪಿ ಅವರು ಕೂಡ ಭಾಗವಹಿಸ್ಬೇಕು. ನೀರಾವರಿ ಚೀಫ್ ಇಂಜಿನಿಯರ್ ಎಷ್ಟೇ ಡಿಪಾರ್ಟ್ಮೆಂಟ್ ಐತಿ, ಇಲ್ಲಿವರೆಗೆ ಏನೇನು ಟೆಂಡರ್ ಆಗೈತಿ, ಎಷ್ಟು ವರ್ಕ್ ಮಾಡಿದಿರಿ, ಯಾಕೆ ವರ್ಕ್ ಉಳ್ದೈತಿ ಅನ್ನುವಂಥ ಮಾಹಿತಿಯನ್ನ ಎಲ್ಲ ಕಾಂಟ್ರಾಕ್ಟರ್ ಹಿಡ್ಕೊಂಡು ಕರ್ಕೊಂಬರ್ತಕ್ಕಂಥ ಕೆಲಸ ಇವತ್ತು ಜಿಲ್ಲಾಧಿಕಾರಿ ಇರ್ತಕ್ಕಂಥ ಎ ಸಿ ಅವ್ರು ಮಾಡಬೇಕು. ಅದಕ್ಕೆ ಮಾಡದೆ ಹೋದ್ರ ಏನು ಅನಾಹುತಗಳಾಗ್ತಾವು. ಏನು ಇವತ್ತಲ್ಲಿ ಸಾವಿರಾರು ಜನ ನಾವು ಬಂದು ಬೀದಿ ಒಳಗೆ ಕೂತಿರ್ತು, ಆ ಅನಾಹುತ ಆ ಕುಟುಂಬದ ಪಾಪ ನಿಮಗೆ ಹತ್ತಕ್ಕಂಥದ್ದು ಆಗ್ತೈತಿ. ಇವತ್ತು ನಾವು ಚಿಕ್ಕೋಡಿ ಸರ್ಕಲ್, ಬಸವೇಶ್ವರ ಸರ್ಕಲ್ ಸಂಪೂರ್ಣ ಅದನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಮಾಡತ್ತು. ಅದಕ್ಕೆ ದಯವಿಟ್ಟು ತಾವು ಎಚ್ಚೊತ್ತ ಡಿಸೆಂಬರ್ ನಾಲ್ಕನೇ ತಾರೀಕ ಅದ್ರೊಳಗಾಗಿ ಎಲ್ಲ ರೆಡಿ ಮಾಡಿ ತಕ್ಷಣ ಬರಬೇಕು. ಮತ್ತು ಕರಗಾಂವ ಮತ್ತು ಏನ ಹನುಮಾನ ಏತ್ ನೀರಾವರಿ ಭಾಗದ ಸುಮಾರು ಮೂವತ್ತು ಹಳ್ಳಿ ಜನ ಏನ್ ತಾವು ಇದ್ದೀರಿ, ತಾವ್ಯಾರು ಕೈ ಮುಗಿದು ನಿಮ್ಮಲ್ಲಿ ಕಾಲು ಬಿದ್ದು ವಿನಂತಿ ಮಾಡ್ತಾ ಇದ್ದೀವಿ, ತಾವ್ಯಾರು ಮನ್ಯಾಗ ಕೂಡ್ಬೇಡ್ರಿ, ನಿಮ್ಮ ಮನಿ ಬಾಗಿಲು ಹಾಕೋರಿ. ಅವತ್ತೊಂದು ಡಿಸೆಂಬರ್ ನಾಲ್ಕನೇ ತಾರೀಕ ನಿಮ್ಮ ಮನಿ ಸಂಪೂರ್ಣ ಬಾಗಲ ಹಾಕಿ ಕೀಲಿ ಹಾಕಿ ನೀವು ಬಸವೇಶ್ವರ ಸರ್ಕಲ್ದಾಗ ಬಂದ ಪ್ರತಿಭಟನೆಗೆ ನನ್ನೆಲ್ಲ ರೈತ ತಾಯಂದಿರು, ರೈತರ ಮಕ್ಕಳು, ರೈತರ ಯುವಕರು, ಇವತ್ತು ಯಾರ್ಯಾರ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಬಿಜೆಪಿ ಕಾಂಗ್ರೆಸ್ ಅನ್ನುವಂಥದ್ದಿಲ್ಲ. ಕರಗಾಂವ್ ಏತ್ ನೀರಾವರಿ ಊರಿಗೆ ನೀರು ಬರಬೇಕಾಗೈತಿ, ಬಿಜೆಪಿ ಅವ್ರಿಗೂ ಬರಬೇಕು, ಕಾಂಗ್ರೆಸ್ದವ್ರಿಗೂ ಬರಬೇಕು, ನಾಡಿನ ಎಲ್ಲರಿಗೂ ಬರಬೇಕು. ಅದಕ್ಕಾಗಿ ತಾವೆಲ್ಲ ಪಕ್ಷಾತೀತವಾಗಿ ಹನುಮಾನ ಏತ ನೀರಾವರಿ ಇರ್ಬೋದು, ಕರಗಾಂವ್ ಏತ ನೀರಾವರಿ ಇರ್ಬೋದು, ಎರಡು ಯೋಜನೆಯ ರೈತರು ಮತ್ತು ವಿಶೇಷವಾಗಿ ಚಿಕ್ಕೋಡಿ ಭಾಗದ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ರೈತರು ಕೂಡ ಈ ಕರಗಾಂವ್ ಏತ್ ನೀರಾವರಿ ಮತ್ತು ಈ ಹನುಮಾನ ಏತ್ ನೀರಾವರಿಗೆ ಚಿಕ್ಕೋಡಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ರೈತರು ಕೂಡ ಭಾಗವಹಿಸ್ಬೇಕು, ಹೊಳೆದಂಡಿ ರೈತರು ಕೂಡ ಭಾಗವಹಿಸ್ಬೇಕು. ಈ ರೈತರಿಗೆ ಅನುಕೂಲ ಮಾಡ್ತಕ್ಕಂಥದ್ದು ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಜವಾಬ್ದಾರಿ ಐತಿ. ನಾವು ಯಾವ ಕಾರಣಕ್ಕೂ ಇದ್ರೊಳಗೆ ಹಿಂದೇಟ್ ಹಾಕುವಂತ ಪ್ರಶ್ನೆ ಇಲ್ಲ. ತಾವ ಮುಂದೇಟ್ ಹಾಕಿ ಈ ಕೆಲಸವನ್ನ, ಸಮಸ್ಯೆಯನ್ನ ಬಗೆಹರಿಸಬೇಕಂತೇಳಿ ಇವತ್ತು ಖಡಕ್ಕಾಗಿ ಇವತ್ತು ಸರ್ಕಾರಕ್ಕೂ ಮತ್ತು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾವು ಐವತ್ತು ಸಾವಿರ ಜನ ಅಲ್ಲಿ ಬರತು, ಐವತ್ತು ಸಾವಿರ ಜನ ಮತದಾನ ಮಾಡಿರ್ತಕ್ಕಂಥವ್ರು, ನಾವು ನಿಮ್ಮ ಮತದಾನನ ಭಿಕ್ಷೆ ಕೊಟ್ಟಿರ್ತಕ್ಕಂಥವ್ರು. ನಮ್ಮ ಗೋರಿ ಮೇಲೆ ನೀವೆಲ್ಲ ರಾಜಕಾರಣ ಮಾಡತ್ತೀರಿ, ಇನ್ನು ಮುಂದೆ ನಿಮ್ಮ ಆಟ ನಡೆದಿಲ್ಲ. ಡಿಸೆಂಬರ್ ನಾಲ್ಕು ತಾರೀಕು ತಾವೆಲ್ಲರೂ ಭಾಗವಹಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.